ಸ್ನೇಹಿತರೆ, ಇದೀಗ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು ಒಂದಾಗಿರುವ ವಿಚಾರ ನಿಮಗೆ ಗೊತ್ತೇ ಇದೆ. ಸೊ ಇವತ್ತು ಒಂದಾದ ಎರಡು ದಿನಗಳ ಬಳಿಕ ಇಬ್ಬರು ಕೂಡ ಲೈವ್ನಲ್ಲಿ ಬಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಈ ಜೋಡಿ. ಬನ್ನಿ, ಏನಿದು ಸುದ್ದಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು ಇದೀಗ ಮದುವೆ ಆಗಿ ಐದು ವರ್ಷ ಜೀವನವನ್ನ ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ಇದೀಗ ಏಕಾಏಕಿ ಎರಡು ತಿಂಗಳ ಹಿಂದೆ ಡಿವೋರ್ಸ್ಗೆ ಅರ್ಜಿ ಹಾಕಿ ಒಂದು ವರ್ಷಗಳ ಕಾಲ ಸತತ ದೂರ ದೂರ ಆಗಿದ್ದು ಮನೆಯಲ್ಲಿಯೇ ಇದ್ದು ಒಂಟಿ ಒಬ್ಬಂಟಿಯಾಗಿ ಜೀವನವನ್ನ ಸಾಗಿಸುತ್ತಿದ್ದಂತಹ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಇದೀಗ ಪರಸ್ಪರ ಒಂದು ವರ್ಷದ ಇಂಥ ನಂತರ ಇದೀಗ ಪರಸ್ಪರ ಒಪ್ಪಿಗೆಯನ್ನು ಪಡೆದುಕೊಂಡು ಯಾವುದೇ ಗಲಾಟೆ, ಯಾವುದೇ ಒಂದು ಕಾಂಟ್ರವರ್ಸಿ ಆಗದೆ ಇದೀಗ ಡಿವೋರ್ಸ್ ಕೊಟ್ಟಿದ್ದು ಒಂದು ವಿಶೇಷವಾಗಿತ್ತು ವೀಕ್ಷಕರೇ. ಯಾಕೆಂದ್ರೆ ಇವರಿಬ್ರು ಕೂಡ ಯಾವುದೇ ಒಂದು ಯಾವುದೇ ವ್ಯಕ್ತಿಯಾಗಿರ್ಲಿ, ಯಾವುದೇ ಒಂದು ಸೆಲೆಬ್ರಿಟಿಗಳಾಗಿರ್ಲಿ, ವಿಚ್ಛೇದನ ಹಂತ ಬಂದ ಮೇಲೆ ಅವರ ಮುಖದ ರಿಯಾಕ್ಷನ್ ಬೇರೆ ಬೇರೆ ಇರುತ್ತೆ, ಅಲ್ಲಿ ನಡೆಯುವಂತ ಸನ್ನಿವೇಶಗಳು ಬೇರೆ ಬೇರೆ ರೀತಿಯಲ್ಲಿ ಇರ್ತವೆ. ಆದ್ರೆ ಇವರಿಬ್ಬರ ಸನ್ನಿವೇಶಗಳು ಒಂದೇ ರೀತಿ, ಒಂದೇ ಏಕಮಾರ್ಗವಾಗಿ ಇರ್ತವೆ ವೀಕ್ಷಕರೇ. ಯಾಕೆಂದ್ರೆ ಪರಸ್ಪರ ಒಪ್ಪಿಗೆಯನ್ನ ಪಡೆದುಕೊಂಡಿರುವುದರಿಂದ ಯಾವುದೇ ಕಾಂಟ್ರವರ್ಸ್ ಆಗಿರ್ಲಿ, ಯಾವುದೇ ಗಲಾಟೆಗಳು ಆಗಿರ್ಲಿ ಆಗಿರ್ಲಿಲ್ಲ. ಇವರಿಬ್ಬರು ಕೂಡ ಕೈ ಕೈ ಹಿಡ್ಕೊಂಡು ಒಟ್ಟಿಗೆ ಬಂದು ಡಿವೋರ್ಸ್ ಪೇಪರ್ಗೆ ಸಹಿಯನ್ನ ಮಾಡಿ ಒಂದು ಬೇರೆ ಆಗಿರುವಂತಹ ಘಟನೆ ನಡೆದ ವೀಕ್ಷಕರೇ. ಯಾವುದೇ ಒಂದು ಜಗಳ, ಯಾವುದೇ ಒಂದು ಸಮಸ್ಯೆ ಆಗದ ರೀತಿಯಲ್ಲಿ ಇವರಿಬ್ರು ನಡ್ಕೊಂಡ್ರು. ಸೊ ಇದಕ್ಕೆ ಕೂಡ ಕೆಲವೊಂದಿಷ್ಟು ಜನ ಆಹಾ ಮೆಚ್ಚುಗೆನ ಸೂಚಿಸಿದ್ರು. ಯಾಕಪ್ಪ ಅಂದ್ರೆ ಇವರಿಬ್ರು ಬೇರೆ ಆಗಿದ್ದಾರೆ ಅನ್ನೋ ಒಂದು ಕಾರಣಕ್ಕಲ್ಲ, ಡಿವೋರ್ಸ್ ಆದ್ರೆ ಎಲ್ಲರೂ ಕೂಡ ಗಲಾಟೆಯನ್ನ ಮಾಡ್ಕೊಂತಾರೆ, ಎಲ್ಲೋ ಒಂದು ಸಮಸ್ಯೆ ಉಂಟಾಗುತ್ತೆ, ದೊಡ್ಡ ಮಟ್ಟದಲ್ಲಿ ಕಾಂಟ್ರವರ್ಸಿಗಳು ನಡೀತವೆ. ಆದ್ರೆ ಇವರಿಬ್ರು ಏನು ಮಾಡ್ಕೊಳ್ಳಿವಲ್ಲ, ಯಾವುದೋ ಒಂದು ಗಲಾಟೆ ಆಗ್ಲಿವಲ್ಲ, ಹೇಗೆ ಸಾಧ್ಯ ಅನ್ನುವಂತ ಒಂದು ಮೆಚ್ಚುಗೆ ಕೂಡ ಇತ್ತು. ಸೊ ಆದ್ರೆ ಎಲ್ಲ ಒಂದ್ ಕಡೆ ಮತ್ತೊಮ್ಮೆ ಇವರಿಬ್ಬರು ಯಾಕೆ ದೂರ ಆಗ್ತಿದ್ದಾರೆ ಅನ್ನುವ ನೋವು ಕೂಡ ಇತ್ತು ಅಭಿಮಾನಿಗಳಿಗೆ ವೀಕ್ಷಕರೇ. ಆದ್ರೆ ಇವತ್ತು ಏನೋ ದೇವರ ಕೃಪೆಯೋ ಇಲ್ಲ ಅಭಿಮಾನಿಗಳ ಪ್ರಾರ್ಥನೆಯಿಂದ ಫಲಿಸಿದ ಫಲವೋ ಗೊತ್ತಿಲ್ಲ ವೀಕ್ಷಕರೇ, ಇದೀಗ ಮತ್ತೊಮ್ಮೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಮುಂದಾಗಿದ್ದಾರೆ. ಸ್ನೇಹಿತರೆ, ಚಂದನ್ ಶೆಟ್ಟಿ ಅವರ ಹಾಡುಗಾರಿಕೆ ಹಾಗೆ ನಿವೇದಿತಾ ಗೌಡ ಅವರ ಮುಗ್ಧ ಕಾಮಿಡಿಗಳಿಗೆ ಅನೇಕ ಜನರು ಮನಸೋತವರೇ ಇಲ್ಲ. ಅನೇಕ ಫ್ಯಾನ್ಸ್ ಪೇಜ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಅವರನ್ನ ಅತಿ ಹೆಚ್ಚಾಗಿ ಫಾಲೋ ಮಾಡುವ ಅಭಿಮಾನಿಗಳು ಇದ್ದಾರೆ. ಇಂಥದ್ರಲ್ಲಿ ಅವರ ಜೀವನದ ನಿಜ ಜೀವನದಲ್ಲಿಯೂ ಕೂಡ ಅಭಿಮಾನಿಗಳು ಫಾಲೋ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಈ ರೀತಿ ಡಿವೋರ್ಸ್ ಆದ್ರೆ ಅನೇಕ ಜನರು ಬೇಸರವನ್ನ ಹೊರಹಾಕೋದು ಉಂಟು ವೀಕ್ಷಕರೇ. ಸದ್ಯ ಇದೀಗ ದೇವರ ಕೃಪೆ ಅಂದ್ಕೊಂತೀವಿ. ಇವತ್ತು ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಅವರು ಒಂದಾಗಿದ್ದಾರೆ. ಸೊ ಇವತ್ತು ದಿಢೀರೆಂದು ಇಬ್ಬರು ಕೂಡ ಜೋಡಿ ಮೇಲೆ ಲೈವ್ ಬಂದು, ಸೊ ನಮ್ಮಿಬ್ಬರ ಮೇಲೂ ಒಬ್ಬರಿಗೂ ತಪ್ಪು ಒಬ್ಬರ ಮೇಲೆ ತಪ್ಪಿಲ್ಲ, ಇಬ್ಬರು ಕೂಡ ತಪ್ಪಾಗಿದೆ, ಇಬ್ಬರ ಮೇಲೆ ತಪ್ಪಾಗಿದೆ, ಅಭಿಮಾನಿಗಳು ಕ್ಷಮಿಸಿ, ಮತ್ತೆ ಮುಂದಿನ ರೀತಿ ಈ ರೀತಿ ಮಾಡ್ಕೊಳಲ್ಲ, ನಮ್ಮ ಜೀವನಕ್ಕೆ ಒಂದು ಹೊಸ ಜೀವನ ಅನ್ಕೊಂಡು ನೀವು ಆಶೀರ್ವಾದ ಮಾಡಿ ಅಂತ ಬೇಡಿದ್ದಾರೆ. ಸೊ ಹೀಗೆ ನಿಮ್ಮ ಅಭಿಮಾನಿಗಳು ಯಾರಿದ್ದೀರಾ, ಅವರ ಅವರ ಅಭಿಮಾನಿಗಳು ದಯಮಾಡಿ ಆಶೀರ್ವಾದವನ್ನ ಮಾಡಿ, ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ಈ ಒಂದು ಜೀವನಕ್ಕೆ, ಚಂದನ್ ಶೆಟ್ಟಿ ಅವರ ಜೀವನಕ್ಕೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಇರೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.